ನಮಸ್ತೆ, ಎಲ್ಲರಿಗೂ ವಂದನೆಗಳು. ಇತ್ತೀಚೆಗೆ ಅಹಮದಾಬಾದಿನಲ್ಲಿ ನಡೆದ ವಿಮಾನ ದುರಂತ ಎಲ್ಲರಿಗೂ ಗೊತ್ತೇ ಇದೆ. ಒಬ್ಬ ವ್ಯಕ್ತಿಯನ್ನು ಬಿಟ್ಟು ಎಲ್ಲರೂ ಕೂಡ ಮೃತ್ಯುಪಾಲಾಗಿದ್ದಾರೆ. ಮಾತ್ರವಲ್ಲ, ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿಗಳು ಕೂಡ ವಿಮಾನ ದುರಂತಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದಾರೆ. ಮರಣ ಎನ್ನುವುದು ಯಾವ ಕ್ಷಣದಲ್ಲೂ ಕೂಡ ಬರಬಹುದು ಎನ್ನುವುದು ಹಲವಾರು ನಿದರ್ಶನಗಳಲ್ಲಿ ಇದು ಕೂಡ ನಮಗೆ ಗೊತ್ತಾಗಿದೆ. ಆದರೆ ಅದರ ನಡುವಲ್ಲಿ ಆಶ್ಚರ್ಯಕರವಾದ ಸಂಗತಿ ಎನ್ನುವಂತೆ ಭಗವದ್ಗೀತೆ ಪುಸ್ತಕ ಬೆಂಕಿಗೆ ಆಹುತಿಯಾಗುವಂತಹ ಎಲ್ಲ ಅವಕಾಶಗಳಿದ್ದರೂ ಕೂಡ ಒಂದು ಪುಟ ಕೂಡ ಅದರದ್ದು ಬೆಂಕಿಗೆ ಆಹುತಿಯಾಗದೆ ಪೂರ್ತಿ ಪುಸ್ತಕ ಆ ಸ್ಥಳದಲ್ಲಿ ಒದಗಿ ಸಿಕ್ಕಿದ್ದು ಆಶ್ಚರ್ಯಕರವಾದಂತಹ ರೀತಿಯಲ್ಲಿ ಎಲ್ಲರೂ ಕೂಡ ಅದನ್ನು ಹೇಳಿಕೊಳ್ತಾ ಇದ್ದಾರೆ. ಅದೇ ವಿಷಯವಾಗಿ ಪರವಿರೋಧ ಚರ್ಚೆಗಳು ಕೂಡ ನಡೀತಾ ಇದೆ. ಭಗವದ್ಗೀತೆ ಉಳಿಯುವುದು ದೊಡ್ಡ ವಿಚಾರವಲ್ಲ, ಆದರೆ ಆ ಧರ್ಮಗ್ರಂಥವಾದಂತಹ ಭಗವದ್ಗೀತೆ ಒಂದು 4 ಜನರನ್ನಾದರೂ ಉಳಿಸುತ್ತಿದ್ದರೆ ಅದನ್ನು ಧರ್ಮಗ್ರಂಥ ಎನ್ನುವುದಾಗಿ ಒಪ್ಪಿಕೊಳ್ಳಬಹುದಿತ್ತು ಎನ್ನುವ ವಿತಂಡವಾದವನ್ನು ಕೂಡ ಮಾಡಿದವರಿದ್ದಾರೆ. ಆದರೆ ಈ ನಡುವಲ್ಲಿ ನನಗೆ ಕಂಡಂತಹ ಆಶ್ಚರ್ಯವಾದಂತಹ ಸಂಗತಿ, ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ವ್ಯಕ್ತಿ ಪೂಜೆಗಿಂತ ಹೆಚ್ಚು ಆತನ ಜ್ಞಾನಕ್ಕೆ ಮಹತ್ವವನ್ನು ಕೊಟ್ಟಂತಹ ವಿಚಾರಗಳನ್ನು ನಾವು ಕಾಣ್ತೇವೆ. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಭಗವದ್ಗೀತೆ ಎನ್ನುವುದು ನಮ್ಮ ಜ್ಞಾನ ರಾಶಿ. ಯಾವ ಕಾಲಕ್ಕೂ ಜ್ಞಾನ ಎನ್ನುವುದು ನಾಶವಾಗದದ್ದು, ಅವಿನಾಶಿಯಾದಂತಹ ಸಂಪತ್ತು ಎನ್ನುವುದನ್ನು ಅದು ತಾನು ತೋರಿಸಿಕೊಟ್ಟಿದೆ. ಆದ್ದರಿಂದ ಅದು ಹೆಮ್ಮೆಯ ಸಂಗತಿಯಾಗಿಯೇ ಕಾಣಬೇಕಾಗುತ್ತದೆ. ಒಂದು ಸಣ್ಣ ಘಟನೆಯನ್ನು ನಿಮ್ಮ ಮುಂದೆ ಉಲ್ಲೇಖಿಸ್ತೇನೆ. ಬೈಬಲ್ಲಿಗೆ ಮರದ ಮೂರ್ತಿಯನ್ನು ಕಟ್ಟಿ, ಹಾಗೆಯೇ ಭಗವದ್ಗೀತೆಗೆ ಕಲ್ಲಿನ ಮೂರ್ತಿಯನ್ನು ಕಟ್ಟಿ ಸಭೆಯ ನಡುವಲ್ಲಿ ನೀರಿಗೆ ಮುಳುಗಿಸಿ, ಭಗವದ್ಗೀತೆ ಮುಳುಗಿದೆ, ಆದರೆ ನಮ್ಮ ಧರ್ಮಗ್ರಂಥ ಮೇಲೆ ತೇಲ್ತಾ ಇದೆ, ಆದ್ದರಿಂದ ನಮ್ಮದು ನಾಶವಿಲ್ಲದ್ದು, ಹಾಗೆಯೇ ನಮ್ಮದು ಶ್ರೇಷ್ಠವಾದದ್ದು ಎಂದು ಜನರಿಗೆ ಬಿಂಬಿಸಿ ನಂಬಿಸಿ ಆ ಮೂಲಕ ಮತಾಂತರ ಮಾಡುವ ಹುನ್ನಾರಗಳನ್ನು ನಾವು ಕಾಣ್ತೇವೆ, ಕಂಡಿದ್ದೇವೆ. ಆ ಘಟನೆಗಳು ಇವತ್ತಿಗೂ ನಡೆಯುವುದನ್ನು ನಾವು ಕಾಣ್ತೇವೆ. ಆದರೆ ಅಂತಹ ಯಾವುದೇ ಹಸ್ತಕ್ಷೇಪವಿಲ್ಲದೆ, ಕೃತಕವಾದಂತಹ ಹಸ್ತಕ್ಷೇಪವಿಲ್ಲದೆ ಬೆಂಕಿಗೆ ಆಹುತಿಯಾಗುವಂತಹ ಎಲ್ಲ ಸಂದರ್ಭಗಳಿದ್ದರೂ ಕೂಡ ಭಗವದ್ಗೀತೆ ತನ್ನನ್ನು ತಾನು ಉಳಿಸಿಕೊಂಡಿದೆ ಅಂತ ಹೇಳಿದರೆ ಜ್ಞಾನ ಹೇಗೆ ಅವಿನಾಶಿಯಾಗಿದೆ ಎನ್ನುವುದನ್ನು ನಾವು ತಿಳಿದುಕೊಳ್ಳಬಹುದು. ಆ ಭಗವದ್ಗೀತೆಯ ಸಂದೇಶ ಕೂಡ ಅದೇ ಆಗಿದೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ. ಜ್ಞಾನಕ್ಕಿಂತ ಪವಿತ್ರವಾದಂತಹ ವಸ್ತು ಬೇರೆ ಇಲ್ಲ. ಅಷ್ಟೇ ಅಲ್ಲದೆ ಗೀತಾಚಾರ್ಯ ಕೂಡ ತಾನು ಹೇಳಿಕೊಳ್ತಾನೆ, ಜ್ಞಾನಿ ತನ್ನ ಅತ್ಯಂತ ಪ್ರಿಯನಾದಂತಹ ವ್ಯಕ್ತಿ ಅಂತ. ಅದರಿಂದ ಅದು ಉಳಿದದ್ದು ಭಗವದ್ಗೀತೆಯಲ್ಲ, ಜ್ಞಾನ ಸಂಪತ್ತು ಉಳಿದದ್ದು ಎನ್ನುವ ಸಂದೇಶ ಅದು ಕೊಟ್ಟಿದೆ. ಆಶ್ಚರ್ಯ ಮತ್ತು ಹೆಮ್ಮೆಯ ಸಂಗತಿಯಾಗಬೇಕಿತ್ತು. ಆದರೆ ನಮ್ಮದೇ ವ್ಯಕ್ತಿಗಳು ಅದನ್ನು ಒಂದು ವ್ಯಂಗ್ಯದ ರೀತಿಯಲ್ಲಿ ಆಡಿಕೊಳ್ಳುವಾಗ ಬೇಸರವಾಗುತ್ತದೆ. ಆದರೆ ಹಾಗಾಗಬಾರದು. ವ್ಯಕ್ತಿಗಿಂತ ಜ್ಞಾನಕ್ಕೆ ಮಹತ್ವ ಎನ್ನುವುದನ್ನು ಅದು ಸಾಬೀತುಪಡಿಸಿದೆ, ಅದನ್ನು ತೋರಿಸಿಕೊಟ್ಟಿದೆ. ಆದ್ದರಿಂದ ಭಗವದ್ಗೀತೆ ಎಷ್ಟರ ಮಟ್ಟಿಗೆ ಅವಿನಾಶಿಯಾದದ್ದು ಎನ್ನುವುದು ನಾವು ಸರ್ವತಾ ಒಪ್ಪಿ.